ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ದೇಶವನ್ನೇ ಬೆಚ್ಚಿ ಬೀಳಿಸಿದಂತಹ ನೇಹಾ ಮತ್ತು ಅಂಜಲಿಯ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಎರಡೂ ಪ್ರಕರಣಗಳ ಹಂತಕರಿಗೆ ಸದ್ಯ ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಆ ರೀತಿಯಾಗಿದೆ ಆರೋಪಿಗಳಿಗೆ. ಇಬ್ಬರು ಕೊಲೆ ಪಾತಕರಿಗೂ ಕೂಡ ಸಿಗ್ತಾ ಇಲ್ಲ ವಕೀಲರು. ಡಿಸೈಡ್ ಮಾಡ್ಬಿಟ್ಟಿದ್ದಾರೆ, ಇವರ ಪರವಾಗಿ ನಾವ್ ಯಾರು ಕೂಡ ವಕಾಲತ್ತು ವಹಿಸ್ಕೊಂಡು ಹೋಗಬಾರ್ದು. If suppose ನಾವೇನಾದ್ರೂ ಇವ್ರ ಪರವಾಗಿ ವಾದ ಮಾಡಿ ಅವ್ರಿಗೆ ಜಾಮೀನು ಕೊಡಿಸಿದ್ರೆ ಉಳಿದಂತವರಿಗೆ ಅದು ಪಾಠ ಆಗಲ್ಲ ಅಂತ ವಕೀಲರೇ ನಿರ್ಧಾರ ಮಾಡಿದ್ದಾರಂತೆ. ಹಾಗಾಗಿ ವಕೀಲರ ಈ ನಿರ್ಧಾರಕ್ಕೆ ಸಂಬಂಧಪಟ್ಟಂತೆ ಜನ ಕೂಡ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ನೇಹಾ ಮತ್ತು ಅಂಜಲಿ ಕೊಲೆ ಪಾಪಿಗಳಿಗೆ ಜೈಲೇ ಗತಿ. ನೇಹಾ ಹಂತಕ fayaz ಪರ ವಕಾಲತ್ತಿಗೆ ಯಾರು ಕೂಡ ವಕೀಲರು ಸಿಗ್ತಾ ಇಲ್ಲ. ಅಂಜಲಿ ಹಂತಕ ಗಿರೀಶ್ಗೂ ಕೂಡ ಸಿಗ್ತಾ ಇಲ್ಲ ವಕೀಲರು. ಯಾರು ಕೂಡ ವಕಾಲತ್ತು ವಹಿಸಲೇಬಾರದು. ಕಾರಣ, ಇನ್ನೊಮ್ಮೆ ಯಾರು ಕೂಡ ಇಂಥ ಕೃತ್ಯಗಳನ್ನ ಎಸಗಬಾರದು, ಆ ರೀತಿಯ ಪಾಠ ಕಲಿಸಬೇಕು ಅನ್ನೋದು ಜನರ ಆಗ್ರಹ. ಅದೇ ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಆಕ್ರೋಶ, ಹೋರಾಟ, ಪ್ರತಿಭಟನೆ ಎಲ್ಲವೂ ಕೂಡ ಆಯ್ತು. ಕಾನೂನನ್ನೇ ಇನ್ನಷ್ಟು ಕಠಿಣ ಮಾಡ್ಬಿಡಿ ನೀವು ಅಂತ ಒತ್ತಡ ಹೆಚ್ಚು ಮಾಡಲಾಯ್ತು. ಆದ್ರೆ ಈಗ ವಕೀಲರ ನಿರ್ಧಾರ ಶ್ಲಾಘನೀಯ. ಕಾರಣ, ಯಾರು ಕೂಡ ಇವ್ರ ಪರವಾಗಿ ವಾದ ಮಾಡಬಾರ್ದು, ಜಾಮೀನು ಕೊಡಿಸಬಾರ್ದು, ಇಂಥದ್ದೊಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಹಾಗಾಗಿ ಈ ಕೊಲೆ ಪಾತಕಿಗಳಿಗೆ ಜೈಲೇ ಗತಿ ಅಂತ ಹೇಳಲಾಗ್ತಾ ಇದೆ.
ಇಡೀ ರಾಜ್ಯದ ಜನರನ್ನೇ ಬೆಚ್ಚಿ ಬೀಳಿಸಿದಂಥ ಹುಬ್ಬಳ್ಳಿಯ ಕೊಲೆ ಪ್ರಕರಣಗಳು ಅಂದ್ರೆ ನೇಹಾ ಪ್ರಕರಣ, ಅದೇ ರೀತಿ ಅಂಜಲಿ ಕೊಲೆ ಪ್ರಕರಣ. ಈ ಕೊಲೆ ಪ್ರಕರಣದಲ್ಲಿ ದುಷ್ಕೃತ್ಯವನ್ನ ಎಸಗಿದಂಥ ಆರೋಪಿಗಳ ಪರ ಯಾವುದೇ ರೀತಿಯಂಥ ವಕಾಲತ್ತನ್ನು ವಹಿಸಬಾರದು ಅಂತಕ್ಕಂಥ ನಿಟ್ಟಿನಲ್ಲಿ ಹುಬ್ಬಳ್ಳಿಯ ವಕೀಲರ ಸಂಘದ ಸದಸ್ಯರು ಈಗ ನಿರ್ಣಯವನ್ನ ಕೈಗೊಂಡಿದ್ದಾರೆ. ನಮ್ಮ ಜೊತೆ ಸಂಘದ ಸದಸ್ಯರಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, ಈಗ ಎರಡೂ ಪ್ರಕರಣ ನೋಡಿದಿರಿ, ಎರಡೂ ಪ್ರಕರಣದ ಆರೋಪಿಗಳ ಪರ ಯಾವುದೇ ರೀತಿ ವಕಾಲತ್ತನ್ನು ವಹಿಸಬಾರ್ದು ಅಂತ ನಿರ್ಣಯನ ಕೈಗೊಂಡಿದ್ದೀರಿ ಸರ್, ಯಾವ ಉದ್ದೇಶ ಸರ್?
ನೋಡಿ, ಸಮಾಜದಲ್ಲಿ ದುಷ್ಟ ಶಕ್ತಿಗಳಿಗೆ ಪೊಲೀಸ್ ಇಲಾಖೆಯ ಭಯ ಇರಲೇಬೇಕು. ದುರಾದೃಷ್ಟದಿಂದ ಇವತ್ತಿನ ದಿವಸ ಈ ರಾಜ್ಯ ಸರ್ಕಾರದ ಒಂದು ದುರಾಡಳಿತದಿಂದ ಪೊಲೀಸರು ತಮ್ಮ ಶಕ್ತಿಯನ್ನು, ಪೊಲೀಸರು ತಮ್ಮ ಕ್ರಿಯೆಯನ್ನು ನಿಲ್ಲಿಸಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದರೆ ಪೊಲೀಸರ ಬಗ್ಗೆ ಯಾರಿಗೂ ಕೂಡ ಭಯನೇ ಇಲ್ಲ. ರಾಜಾರೋಷವಾಗಿ ಕೊಲೆಗಳಾಗ್ತಾ ಇದೆ, ಅತ್ಯಾಚಾರಗಳಾಗ್ತಾ ಇದೆ, ಅನೇಕ ಪ್ರಕರಣಗಳು ಇಡೀ ರಾಜ್ಯದಲ್ಲಿ ದಿನನಿತ್ಯ ಹೆಚ್ಚಾಗಿದೆ. ಪೊಲೀಸರ ಮೇಲೆ ರಾಜಕೀಯ ಶಕ್ತಿಗಳು ಏನೋ ತಮ್ಮ ಕೈವಾಡವನ್ನು ಇಟ್ಟಿರೋದ್ರಿಂದ ಅವರು ಮುಕ್ತ ಮನಸ್ಸಿನಿಂದ ಕಾರ್ಯವನ್ನು ಮಾಡಲಿಕ್ಕೂ ಕೂಡ ಅವರಿಗೆ ತೊಂದರೆ ಆಗ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ಆದರೆ ಸಮಾಜದಲ್ಲಿ ಪೊಲೀಸ್ ಇಲಾಖೆ ಬಗ್ಗೆ ಭಯ ಇರಬೇಕು, ಅದೇ ರೀತಿ ನ್ಯಾಯಾಂಗದ ಬಗ್ಗೆ ಕೂಡ ಭಯ ಇರ್ತದೆ. ನ್ಯಾಯಾಂಗ ಇಲಾಖೆಯ ಒಬ್ಬ ನಾವು ವಕೀಲರಾಗಿ ನಮಗೆ ಅನಿಸಿದ್ದು ಅಂದರೆ, ಇಂತಹ ಪ್ರಕರಣದಲ್ಲಿ, ಗಂಭೀರ ಸ್ವರೂಪದ ಪ್ರಕರಣಗಳಲ್ಲಿ ಏನು ಲವ್ ಜಿಹಾದ್ ಪ್ರಕರಣಗಳಾಗಿರ್ಬೋದು, ಪ್ರೀತಿ ಪ್ರೇಮದ ವಿಷಯದಲ್ಲಿ ಕೊಲೆಗಳಾಗಿರ್ಬೋದು, ಇಂತಹ ಕೊಲೆಗಳಿಗೆ ನಾವು ಜಾಮೀನನ್ನು ಕೊಡಿಸುವಂಥ ಕೆಲಸವನ್ನು ಮಾಡಿದರೆ ಬೇರೆ ವ್ಯಕ್ತಿಗಳಿಗೂ ಕೂಡ ಅದು ಪ್ರೇರಣೆ ಆಗ್ತದೆ. ನಾವು ಇಂಥ ಕೃತ್ಯಗಳನ್ನು ಮಾಡಿ ಹೊರಗೆ ಬಂದು ಬಿಡ್ಬೋದು ಅನ್ನುವಂಥ ಅವ್ರ ಮನೋಬಲ ಹೆಚ್ಚಾಗ್ಬೋದು. ಆ ಹಿನ್ನೆಲೆಯಲ್ಲಿ ನಾವು ಯುವ ವಕೀಲರ ಸಂಘದ ವತಿಯಿಂದ ಇಂಥ ಪ್ರಕರಣದಲ್ಲಿ ಯಾರೂ ಕೂಡ ಭಾಗವಹಿಸಬಾರ್ದು ಅಂತೇಳಿ ನಾವು ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ. ಸಮಸ್ತ ಎಲ್ಲ ವಕೀಲ ಬಾಂಧವರಿಗೆ ಈ ಒಂದು ವೇದಿಕೆ ಮುಖಾಂತರ ನಾವೊಂದು ವಿನಂತಿಯನ್ನು ಮಾಡ್ಕೊತೇನೆ. ಯಾರೂ ಕೂಡ ಇಂತಹ ಗಂಭೀರ ಸ್ವರೂಪದ ಪ್ರಕರಣಗಳಲ್ಲಿ, ಸಮಾಜದ ಮೇಲೆ ದುಷ್ಪರಿಣಾಮ ನೀಡುವಂಥ ಪ್ರಕರಣಗಳಲ್ಲಿ ಯಾರೂ ಕೂಡ ವಕಾಲತ್ತನ್ನು ವಹಿಸಬಾರ್ದು ಅಂತೇಳಿ ನಾವು ವಿನಂತಿಯನ್ನು ಮಾಡ್ಕೊತೇನೆ.
ಯಾವುದೇ ರೀತಿಯಾಗಿ ಈ ಇಬ್ಬರು ಆರೋಪಿಗಳಿಗೆ ಅವರ ಪರ ವಕಾಲತ್ತನ್ನು ವಹಿಸದೇ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ನಿರ್ಣಯನ ತೆಗೆದುಕೊಂಡಿದ್ದೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, ರಿಪಬ್ಲಿಕ್.